ಯಾಕಂದ್ರೆ ಅವರು ಕಲ್ಯಾಣದ ಬಸವಣ್ಣವರ ಕಾಲದಲ್ಲಿ ಅವರು ಒಬ್ಬ ಮಹಾನ್ ಶರಣರು. ಕಾಯಕ ದಾಸೋಹ ಇವೆರಡ ಮುಖ್ಯವಾಗಿ. ಕಾಯಕ ಮಾಡುವಂಥದ್ದು, ಅದರಿಂದ ಬಂದಂಥದ್ರಿಂದ ದಾಸೋಹ ಮಾಡುವಂಥದ್ದು. ಈ ಥರದ ಕಲ್ಯಾಣದಲ್ಲಿ ಬಸವಣ್ಣ ಅವರು ಅಲ್ಲಮ ಪ್ರಭುದೇವರ ನೇತೃತ್ವದಲ್ಲಿ ಆ ಕಾಲದಲ್ಲಿ ಬಹಳ ಒಳ್ಳೆಯ ಒಂದು ವ್ಯವಸ್ಥೆ ನಡೆದಿತ್ತು. ಅನುಭವ ಮಂಟಪ ಅಂತಿದ್ರು. ಇವತ್ತು ಪಾರ್ಲಿಮೆಂಟ್ ಏನ ಕರಿತೀವಿ, ಆ ಕಾಲದಲ್ಲಿ ಅವರು ಅನುಭವ ಮಂಟಪ, ಚರ್ಚೆಗಳು, ಇವುಗಳನ್ನೆಲ್ಲವನ್ನು ಜಾತಿರಹಿತ ಸಮಾಜ ಕಟ್ಟಬೇಕು, ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು, ಮೇಲು ಕೀಳು ಅನ್ನೋದು ಹೋಗಬೇಕು. ಈ ಪ್ರಯತ್ನದಿಂದಾಗಿ ಇವತ್ತು ಬಸವಣ್ಣವರ ಕಾಲದಲ್ಲಿ ಅದೊಂದು ಬಹಳ ದೊಡ್ಡ ಕ್ರಾಂತಿ ಆಯಿತು. ಆದರೆ ಇವತ್ತಿನ ರಾಜ್ಯದ ಆ ಹಡಪದ ಅಪ್ಪಣ್ಣವರ ಒಂದು ಏನು ಕಾಯಕ ದಾಸೋಹ ಈ ಗುಣಗಳಿದ್ದು ಅವುಗಳನ್ನೆಲ್ಲ ನಾವು ಅನುಸರಿಸಿಕೊಂಡು ಹೋಗಬೇಕು. ಕಾಯಕ ಯಾವುದೂ ತಪ್ಪಲ್ಲ. ಯಾವುದೇ ಕಾಯಕ ಮಾಡುವಾಗ ಅದು ದೊಡ್ಡದು ಸಣ್ಣದು ಅಂತ ಇರೋದಿಲ್ಲ. ಅದ್ರ ಬಗ್ಗೆ ನಮಗೆ ಗೌರವವಿರಬೇಕು. ಇವತ್ತು ಶವರ ಮಾಡೋರು ಅವ್ರ ಕಾಯಕದ ಬಗ್ಗೆ ಅವರಿಗೆ ಗೌರವ ಇರಬೇಕು. ಬೇರೆ ಬೇರೆ ಇವತ್ತು ಸಮಗಾರ ಇರ್ತಾರೆ, ಅವರು ಚಪ್ಪಲ್ಗಳನ್ನು ತಯಾರು ಮಾಡಿ ಕೊಡ್ತಾರ ಅಂದ್ರೆ ನಮಗೆ ಹಾಕ್ಕೊಳ್ಳೋಕ್ಕಾಕೈತಿ. ಅದರ ಬಗ್ಗೆ ಕೀಳರಿಮೆ ಇರಬಾರ್ದು, ಅವ್ರ ಬಗ್ಗೆ ಗೌರವ ಇರಬೇಕು. ಯಾವುದೇ ಕಾಯಕ ಇರಲಿ, ನಾವು ಮಾಡುವಂಥ ಕೆಲಸದ ಬಗ್ಗೆ ನಮಗೇನೆ ಗೌರವ ಇರಬೇಕು. ಆ ಗೌರವವನ್ನು ಇಟ್ಕೊಂಡು ಹೋದಾಗ ಮಾತ್ರ ಮನುಷ್ಯ ಮನುಷ್ಯನಾಗೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳಿ ಅವರ ಮಾರ್ಗದ.
ಯಾವಾಗ ನನ್ನಂಥ ಒಬ್ಬ ಬಂದು ಅದನ್ನು ನುಡಿಸ್ತಾನೆ, ಆ ನುಡಿಸಿದ ಮೇಲೆ ಅದ್ರ ಬೆಲೆ ಏನು ಅನ್ನುವಂಥದ್ದು ಗೊತ್ತಾಗ್ತದೆ. ಹಂಗ ಇವತ್ತು ನಾವು ಕೂಡ ಜೀವನವನ್ನ ಮಾಡ್ತಾ ಇದ್ದೀವಿ. ನಾವು ಹೆಂಗ್ ಜೀವನ ಮಾಡಕತ್ತೀವಿ ಅಂತಂದ್ರೆ, ಎಲ್ಲ ನಾವು ನಮ್ಮ ಮೈ ಮೇಲೆ ನಮ್ಮ ಮನಸ್ಸಿನೊಳಗೆ ಎಲ್ಲ ಧೂಳನ್ನು ತುಂಬಿಕೊಂಡಿದ್ದೀವಿ, ಕಲ್ಮಶಗಳನ್ನ ತುಂಬಿಕೊಂಡಿದ್ದೇವೆ. ಆ ಎಲ್ಲ ಕಲ್ಮಶಗಳನ್ನ ಹೋಗಲಾಡಿಸ್ತಕ್ಕಂತಹ ಕೆಲಸವನ್ನ ಮಾಡೋರು ಯಾರು ಅಂತ ಕೇಳಿದ್ರೆ ಅದು ಗುರು ಆಗಿರ್ತಕ್ಕಂಥವನು. ಅಂತಹ ಗುರು ನಮ್ಮನ್ನ ಎಲ್ಲಿ ಎದಕ್ಕೂ ಬೆಲೆ ಬಾಳದೆ ಇರ್ತಕ್ಕಂಥ ವ್ಯವಸ್ಥೆಯೊಳಗೆ ನಾವಿದ್ದಾಗ್ಯೂ ಸಹಿತ ನಮ್ಮನ್ನ ಹೆಚ್ಚು ಮೌಲ್ಯಯುತವನ್ನಾಗಿ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡೋರು ಯಾರು ಅಂತ ಕೇಳಿದ್ರೆ ಒಬ್ಬ ಗುರು ಅನ್ನುವಂತಹದ್ದು. ಆ ಗುರುವಿನನ್ನ ಸ್ಮರಣೆ ಮಾಡ್ತಕ್ಕಂಥ ರೀತಿಯೊಳಗೆ ನಾವೆಲ್ಲರೂ ಕೂಡ ಇವತ್ತು ಆ ಗುರುವಿನನ್ನ ಸ್ಮರಣೆ ಮಾಡಬೇಕಾಗಿದೆ ಅನ್ನುವಂತಹದ್ದು. ಯಾಕಂದ್ರೆ ಈಗಲೇ ನಾನು ಟೀಕಿನ ಮಠದೊಳಗೆ ಹೇಳ್ತಾ ಇದ್ದೆ, ಒಂದ್ ಮನೆಯೊಳಗೆ ಫೋಟೋಗ್ರಾಫರ್ ಬಂದಿರ್ತಾರೆ, ಫೋಟೋ ತೆಗಿಬೇಕು ಅಂತ ಹೇಳಿ ಕರೆಸಿರ್ತಾರ ಅವ್ರ ಮನೆಯೊಳಗೆ. ಕರೆಸಿರುವಂತಹ ಸಂದರ್ಭದೊಳಗೆ ಹಿರಿಯರು ಯಾರ್ಯಾರು ಇರ್ತಾರ ಅವ್ರನ್ನ ಚೇರ್ ಹಾಕಿ ಕೂಡಿಸ್ತಾರೆ. ಆಮೇಲೆ ಮಕ್ಕಳನ್ನ ಮುಂದೆ ಕೂಡಿಸ್ತಾರೆ, ಆ ಹಿರಿಯರ ಮುಂದೆ ಕೂಡಿಸ್ತಾರೆ. ಅವಾಗ ಯುವಕರು ಯಾರ್ಯಾರು ವಯಸ್ಸಿನವ್ರು ಇರ್ತಾರ ಅವ್ರನ್ನೆಲ್ಲ ಆ ಕಡೆ ಈ ಕಡೆ ನಿಲ್ಲಿಸ್ತಾರೆ. ಆ ಫೋಟೋಗ್ರಾಫರ್ ಹೇಳ್ತಾನೆ, ಅಣ್ಣವ್ರ ಒಂದ್ ಸ್ವಲ್ಪ ಈ ಕಡೆ ಸರೀರಿ ಅಂತಾನ. ಇವ್ರು ಸರಿತಾರ ಅನ್ನೋರು. ಆಮೇಲೆ ಅಕ್ಕೋರ ನೀವು ಒಂದ್ ಸ್ವಲ್ಪ ಸರೀರಿ ಅಂತ, ಅಕ್ಕೋರು ಒಂದ್ ಸ್ವಲ್ಪ ಸರಿತಾರ. ಆಮೇಲೆ ಒಂದ್ ಸ್ವಲ್ಪ ನಗರಿ ಅಂತ ನಾವು ನಗರಿ ಅಂದ ಕೂಡಲೇ ನಗತಾರೆ ಇವ್ರು. ಅಷ್ಟು ನಗಬೇಡ್ರಿ, ಸ್ವಲ್ಪ ನಗರಿ ಅಂತಾನ. ಸ್ವಲ್ಪ ನಗತಾರ. ಯಾಕೆ ನಗತಾರ ಅಂತ ಕೇಳಿದ್ರೆ, ಅವ ಹೇಳಿದಂಗೆ ಯಾಕೆ ಕೇಳ್ತಾರ ಅಂತಂದ್ರೆ, ಯಾವಾಗ ಅವ ಫೋಟೋ ಹೊಡಿತಿರ್ತಾನ, ಆ ಫೋಟೋ ಚಂದ ಬರಬೇಕು ಅಂತ ಅವ ಹೇಳಿದಂಗೆ ಕೇಳ್ತಾರ. ಹೌದಿಲ್ರಿ? ಒಂದು ಫೋಟೋ ಚಂದ ಬರಬೇಕು ಅಂತೇಳಿ ಫೋಟೋಗ್ರಾಫರ್ ಮಾತು ಕೇಳುವಂತ ಸಂದರ್ಭದೊಳಗ ಒಬ್ಬ ಗುರುವಿನ ಮಾತು ಕೇಳೋದ್ರಿಂದ ನಮ್ಮ ಬದುಕೇ ಚಂದ ಆಗ್ತದ ಅನ್ನುವಂಥದ್ದು ನಮ್ಗೆ ಗೊತ್ತಿರ್ಬೇಕು. ಆ ಹಿನ್ನೆಲೆಯಲ್ಲಿ ನಮಗೆ ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ಒಬ್ಬ ಗುರು ಆಗಿರ್ತಕ್ಕಂಥವನು ಅವಶ್ಯವಾಗಿ ಬೇಕಾಗಿರುವಂತಹ ಈ ಸಂದರ್ಭದಲ್ಲಿ ಅಂತಹ ಗುರುವಿನನ್ನ ಸ್ಮರಣೆ ಮಾಡ್ತಕ್ಕಂತಹ ರೀತಿಯೊಳಗೆ ಇವತ್ತು ತಾವೆಲ್ಲರೂ ಆ ಗುರು ಪೂರ್ಣಿಮೆಯನ್ನ ಆಚರಣೆ ಮಾಡಿದ್ದೀರಿ. ಆ ಗುರು ಪೂರ್ಣಿಮೆಯ ದಿವಸ ಆ ಗುರುವಿನ ಆಶೀರ್ವಾದ ತಮ್ಮ ಮೇಲೆ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಎಲ್ಲರಿಗೂ ಶುಭ.